ರಾಜ್ಯದ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಗುಡ್ ನ್ಯೂಸ್. ಹಳೆಯ ಪಿಂಚಣಿ ಯೋಜನೆ ಜಾರಿ, ಸರ್ಕಾರದಿಂದ ಮಹತ್ವದ ಆದೇಶ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ರಾಜ್ಯ ಸರ್ಕಾರವು ಒಂದು ನಾಲ್ಕು ಎರಡು ಸಾವಿರದ ಆರರ ಮೊದಲು ನೇಮಕಗೊಂಡ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರನ್ನ ಹಳೆ ಪಿಂಚಣಿ ಯೋಜನೆಗೆ OPS ಸೇರಿಸುವ ಬಗ್ಗೆ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಇದು ಸರ್ಕಾರಿ ಶಿಕ್ಷಕರಿಗೆ ದೀರ್ಘಕಾಲದ ಬೇಡಿಕೆಯನ್ನು ಪೂರೈಸುವ ನಿರ್ಣಯವಾಗಿದೆ. ಯಾವ ಶಿಕ್ಷಕರಿಗೆ ಅನ್ವಯಿಸುತ್ತದೆ? ಒಂದು ನಾಲ್ಕು ಎರಡು ಸಾವಿರದ ಆರರ ಮೊದಲು ನೇಮಕಾತಿ ಅಧಿಸೂಚನೆ ಪಡೆದು ಆ ದಿನಾಂಕದಂದು ಅಥವಾ ನಂತರ ರಾಜ್ಯ ಸರ್ಕಾರದ ಸೇವೆಗೆ ಸೇರಿದವರು. N P S New Pension Scheme ಬದಲಿಗೆ O P S Old Pension Scheme ಅಡಿಯಲ್ಲಿ ಪಿಂಚಣಿ ಪಡೆಯಲು ಅರ್ಹರಾದವರು. ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಅಗತ್ಯ ದಾಖಲೆಗಳು. ಶಿಕ್ಷಕರು ತಮ್ಮ ವಿವರಗಳನ್ನು ಪರಿಶೀಲಿಸಿ ದಾಖಲೆಗಳನ್ನು ಸಿದ್ಧಪಡಿಸಿ ಅರ್ಜಿಯನ್ನು ಸಲ್ಲಿಸಬೇಕು. ನೇಮಕಾತಿ ಆದೇಶದ ಪ್ರತಿ, ಒಂದು ನಾಲ್ಕು ಎರಡು ಸಾವಿರದ ಆರರ ಮೊದಲು ನೇಮಕಗೊಂಡಿದ್ದನ್ನು ದೃಢೀಕರಿಸಬೇಕು. ಆಯ್ಕೆಯ ಪಟ್ಟಿಯ ಪ್ರತಿ, ನೇಮಕಾತಿಗೆ ಮುಂಚಿನ ಆಯ್ಕೆ ಪ್ರಕ್ರಿಯೆ ಪುರಾವೆ. ಕಾಯಂ ಸೇವಾ ದಾಖಲೆ, ಪೂರ್ವ ಸೇವೆಯನ್ನು ಮಂಜೂರು ಮಾಡಿರುವುದರ ಪುಷ್ಟಿ. ಅಭಿಮತ ಪತ್ರ, ಎನ್ ಪಿ ಎಸ್ ಬದಲಿಗೆ ಒ ಪಿ ಎಸ್ಗೆ ಸೇರಲು ಇಚ್ಛಿಸುವ ಬಯಕೆ ಪತ್ರ. ವೇತನ ಪ್ರಮಾಣ ಪತ್ರ, ಪ್ರಸ್ತುತ ವೇತನದ ವಿವರ. ಇಲಾಖೆ ಬದಲಾವಣೆ ದಾಖಲೆ, ನೇಮಕಾತಿಯ ನಂತರ ಇತರ ಇಲಾಖೆಗೆ ಸೇರಿದ್ದರೆ ಅದರ ವಿವರ. ನಮೂನೆ ಒಂದು ಮತ್ತು ನಮೂನೆ ಎರಡು ನುಡಿ ಸಿಕ್ಸ್ ಪಾಯಿಂಟ್ ಜೀರೋ ಎಕ್ಸೆಲ್ ಫಾರ್ಮ್ಯಾಟ್ನಲ್ಲಿ ಭರ್ತಿ ಮಾಡಿ E S T four C P I B N G at the Gmail dot ಕಾಮ್ಗೆ email ಮಾಡಿ. ಸರ್ಕಾರದ ಸೂಚನೆಗಳು: ಎಲ್ಲ ದಾಖಲೆಗಳನ್ನು ಸಾಫ್ಟ್ ಕಾಪಿ ಇಮೇಲ್ ಮತ್ತು ಹಾರ್ಡ್ ಕಾಪಿ ಮುದ್ರಿತ ಪ್ರತಿರೂಪದಲ್ಲಿ ಸಲ್ಲಿಸಬೇಕು. ಯಾವುದೇ ಶಿಕ್ಷಕರ ವಿವರಗಳು ಬಿಟ್ಟು ಹೋಗದಂತೆ ಖಚಿತಪಡಿಸಿಕೊಳ್ಳಬೇಕು. ಬೆಂಗಳೂರು ಮತ್ತು ಮೈಸೂರು ವಿಭಾಗದ ಉಪನಿರ್ದೇಶಕರು ಈ ಪ್ರಕ್ರಿಯೆಯನ್ನು ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸಬೇಕು. OPS ಯೋಜನೆಯ ಪ್ರಯೋಜನಗಳು: ನಿಶ್ಚಿತ ಪಿಂಚಣಿ, ನಿವೃತ್ತಿಯ ನಂತರ ಸ್ಥಿರವಾದ ಆದಾಯ. ಕುಟುಂಬ ಪಿಂಚಣಿ, ಶಿಕ್ಷಕರು ನಿಧನರಾದರೆ ಅವರ ಕುಟುಂಬಕ್ಕೆ ಸಹಾಯ. ಜಿಪಿಎಫ್ ಸೌಲಭ್ಯ, ಸೇವೆಯ ಅವಧಿಯಲ್ಲಿ ಸಂಚಿತ ನಿಧಿಯ ಲಾಭ. ರಾಜ್ಯ ಸರ್ಕಾರದ ಈ ನಿರ್ಣಯವು ಸರ್ಕಾರಿ ಶಿಕ್ಷಕರ ಹಿತಾಸಕ್ತಿಗೆ ಅನುಗುಣವಾಗಿದೆ. ಅರ್ಹರಾದ ಎಲ್ಲ ಶಿಕ್ಷಕರು ತಮ್ಮ ದಾಖಲೆಗಳನ್ನು ಸಿದ್ಧಪಡಿಸಿ ನಿಗದಿತ ಸಮಯದಲ್ಲಿ ಸಲ್ಲಿಸುವ ಮೂಲಕ OPS ಯೋಜನೆಯ ಲಾಭವನ್ನು ಪಡೆಯಬಹುದು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.